ಹಲೋ.
ಅಣ್ಣ, ಎಷ್ಟು ಸರಿ ಹೇಳ್ಬೇಕಣ್ಣ ಬೇಗ ಬರ್ರಿ ಅಂತೇಳಿ? ಹೊಟ್ಟೆಸ್ಕೊಂಡು ಸಾಯ್ಬೇಕಣ್ಣ ಇಲ್ಲಿ? ಬರಂಗಿದ್ರೆ ಬರ್ರಿ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ತೀನಿ ಆರ್ಡ್ರು.
ಅಣ್ಣ, ಬರ್ತಾ ಇದ್ದೀವಿ ಅಣ್ಣ.
ಬೇಗ ಬನ್ನಿ.
ಅಣ್ಣ, ಇಲ್ಲಿ ಹೊರಗಡೆ ಇದ್ದೆ ಅಣ್ಣ.
ಹೌದಾ, ಸರಿ ಬರ್ತಿದ್ದೀನಿ ರೀ. ಎಷ್ಟೊತ್ತಪ್ಪ ಬರೋದು ನೀನು?
ಇಲ್ಲ ಅಣ್ಣ, ಅದು
ಲೇ, ನಿಮ್ಮಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಹಾಂ, 5 ನಿಮಿಷ 5 ನಿಮಿಷ ಅನ್ನೋದು, ಅಲ್ಲಿ ಟೀ ಸಿಗರೇಟ್ ಕುಡ್ಕಂತ ನಿಂದ್ರದು. ಏನೋ ಒಂದು ರೀಸನ್ ಹೇಳೋದು ಬಂದ್ಮೇಲೆ. ಸರಿ ಕೊಡು.
ಒಂದು ನಿಮಿಷ ಅಣ್ಣ, ಕೊಟ್ಟೆ.
ಏ ಅಪ್ಪಿ, ಏನಾಯ್ತದು?
ಅಣ್ಣ, ಅದು
ಸಾರಿ ಅಪ್ಪಿ, ನಾನೇ ತಪ್ಪಾಗಿ ತಿಳ್ಕೊಂಡೆ. ಹೌದು, ಕರ್ನಾಟಕ ಸರ್ಕಾರ ಒಂದು ಯೋಜನೆ ತಂದಿದೆ, ಗೊತ್ತಾ ನಿಂಗೆ ಅದ್ರ ಬಗ್ಗೆ?
ಹೌದಾ ಅಣ್ಣ? ಏನಣ್ಣ ಅದು ಯೋಜನೆ?
ನೀವು ಇವಾಗೇನು ಕೆಲಸ ಮಾಡ್ತಿದ್ದೀರಲ್ಲ, Zomato, Swiggy, Flipkart, Domino's pizza ಅದೆಲ್ಲ ಡೆಲಿವರಿ ಮಾಡೋರಿಗೆ ಗಿಗ್ ಕಾರ್ಮಿಕರು ಅಂತಾರೆ. ಅವ್ರಿಗಂತಾನೆ ಸರ್ಕಾರ ಯೋಜನೆ ತಂದಿದೆ. 2 ಲಕ್ಷ ರೂಪಾಯಿ ಜೀವ ವಿಮೆ, ಇನ್ನ 2 ಲಕ್ಷ ರೂಪಾಯಿ ಅಪಘಾತ ವಿಮೆ. ಸಂತೋಷ್ ಲಾಡ್ ಅವರು ನಿಮ್ಮಂತವ್ರಿಗೋಸ್ಕರನೇ ಗಿಗ್ ಕಾರ್ಮಿಕರ ಯೋಜನೆ ತಂದಿದ್ದಾರೆ. ಮತ್ತೆ ಇನ್ಯಾಕೆ ಮಾಡ್ತಿದ್ದೀರಾ? ಈಗಲೇ ಹೋಗಿ ರಿಜಿಸ್ಟರ್ ಆಗು. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದೇ ಆದಂಥ ಪೇಜ್ಗಳಿದಾವೆ, ಅಲ್ಲೋಗಿ ನೋಡಿದ್ರೆ ನಿಮಗೆ ಇನ್ನಷ್ಟು ಮಾಹಿತಿ ಸಿಗ್ತದೆ.
Thanks ಅಣ್ಣ, ಇವಾಗ ಹೋಗಿ ಮಾಡಿಸ್ತೀನಿ ಅಣ್ಣ ನಾನು.
ಹಾಂ ಸರ್.